ಮೂರು ಕೆಲಸ ಮುಗಿಸ್ಕೊಂಡಿದ್ದೀನಿ ಒಟ್ಟಿಗೆ, ಅನ್ನ ಮೊಟ್ಟೆ. Hi hello everyone, welcome back to my channel. ಇವತ್ತು ನಾನು
ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬಾನೇ ಕೇಳಿಸ್ತಾ ಇತ್ತು, ಯಾಕಂದ್ರೆ ಆಂಟಿ ತುಂಬಾ ಜೋರಾಗಿ ಮಾತಾಡ್ತಾ ಇದ್ರು. ಹಾಗೆ ಇದು ನನ್ನ ಹಾಸ್ಪಿಟ್ಲಿದೆಲ್ಲ ಡಾಕ್ಯುಮೆಂಟ್ಸ್ ಒಂದು ಫೈಲಲ್ಲಿ ಹಾಕೊಂಡು ಇಟ್ಕೊಂಡಿದ್ದೆ, ಅದನ್ನ ಎತ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಹೋಗ್ಬೇಡ ಹೋಗೋದ್ ಬೇಡ, ಕುತ್ಕೋ ಕುತ್ಕೋ ಅಂತ ಹೇಳಿ ಕೂಣ್ಸಿದ್ರು. ಏನಕ್ಕಂತ ಗೊತ್ತಿಲ್ಲ, ಏನೋ ಕಾಯ್ ನೋಡ್ತಾ ಇದ್ರು ತುಂಬಾ ಹೊತ್ತು ಕಾಯ್ಕೊಂಡು. ಆಮೇಲೆ ಫೈನಲಿ ಬಾ ಹೋಗೋಣ ಅಂದ್ರು. ಹೋಗ್ತಾ ಇದ್ದೆ. ಫೋನ್ ಹಿಡ್ಕೊಂಡು ಮೆಟ್ಲು ಇಳಿತಾ ಇದ್ನಲ್ಲ, ಅದಕ್ ಬೈತಾ ಇದ್ರು, ಫೋನ್ ಆಫ್ ಮಾಡು ನೀನು ಅಂತ. ಅದಕ್ಕೆ ನಾನು ನಕ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನ ನೋಡಿದ್ರೆ ಬೈತಾರೆ ಅಂದ್ರು ಫೋನ್ ಆನಲ್ಲೇ ಇಕ್ಕಿದೀನಿ ಅಂತ. ಮತ್ತೆ ಇನ್ನ ನಾವು ಹೊರಟ್ರಿ. ನಾವು ಟೂ ವೀಲರ್ ಅಲ್ಲೇ ಹೋಗೋದು ಯಾವಾಗನು. ಇನ್ನ ಹಾಸ್ಪಿಟ್ಲಿಗೆ ಹೋದೆ. ಏನ್ ಅಷ್ಟೊಂದ್ ರಶ್ ಇತ್ತಿಲ್ಲ ಇವತ್ತು, ನಾನ್ ಬೇಗನೆ ಹೋಗಿದ್ದೆ. ತುಂಬಾ ಹೊತ್ತು ವೆಯ್ಟ್ ಮಾಡಿದ್ರೆ ಡಾಕ್ಟರ್ ಎಷ್ಟೊತ್ತಾದ್ರೂ ಬಂದಿಲ್ಲ. ತುಂಬಾ ಹೊತ್ತೇ ವೆಯ್ಟ್ ಮಾಡಿದ್ರಿ. ನಾನು ಒನ್ ಅವರ್ ಏನೋ one and half hour wait ಮಾಡಿದ್ದೆ. ಆಮೇಲೆ ನಾನು ಫೈನಲಿ ನನ್ನ ಟರ್ನ್ ಬಂತು. ಆಮೇಲೆ ಮತ್ತೆ ಅವರು ಒಂದು ಟಿ ಟಿ ಇಂಜೆಕ್ಷನ್ ಬಾಕಿ ಇತ್ತಲ್ಲ, ಅದನ್ನ ಹಾಕ್ಸ್ಕೊಳ್ಳಿ ಅಂದ್ರು. ಇನ್ನು ಹಾಸ್ಪಿಟ್ಲ್ಗೂ ಹಾಕ್ಸ್ಕೊಂಡು ಮತ್ತೆ ಅಂಗನವಾಡಿಗೆ ಹೋಗಿ ಮನೆಗ್ ಬಂದೆ.
ಹಾಯ್ ಫ್ರೆಂಡ್ಸ್, ನಾನು ಹಾಸ್ಪಿಟಲ್ಗೆ ಹೋಗಿ ಬಂದು ಮತ್ತೆ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಸ್ವಲ್ಪ ಆಚೆ ಹಾಕ್ಕೊಂಡು ಹೋಗೋದಲ್ವ, ಸ್ವಲ್ಪ ಅಷ್ಟು ಕಂಫರ್ಟೇಬಲ್ ಇರೋದೆ. ಅದಕ್ಕೇ ಒಂಥರ ಇದೊಂದು ಸ್ವಲ್ಪ ಫ್ರಾಕ್ ಟೈಪು ಫ್ರಾಕ್ ಟೈಪ್ ಇದು ಒಂಥರ. ಅದಕ್ಕೆ ಅದನ್ನು ಚೇಂಜ್ ಮಾಡಿಕೊಂಡು ಇವಾಗ ಊಟ ಮಾಡ್ತಾಯಿದ್ದೀನಿ. ರಸಮ್ ಮಾಡಿದ್ದೆ ನಾನು ರಾತ್ರಿದು, ಅದೇ ಇತ್ತು. ಹಾಗೆ ಆಚೆಯಿಂದ ಬಂದಲ್ವ, ನಂಗೆ ಮಾಡೋಕ್ಕೆ ಟೈಮ್ ಇದ್ದಿಲ್ಲ. ಹಾಗೆ ಪ್ರೆಗ್ನೆನ್ಸಿಲಿ ಹೊಟ್ಟೆ ಹಸ್ವಾಗುತ್ತಲ್ವ, ಅದಕ್ಕೇ ಬಿಸಿಯಾಗಿ ಅನ್ನ ಮಾಡಿಕೊಂಡು ಒಂದು ಮೊಟ್ಟೆ ಬೇಯಿಸಿಕೊಂಡಿದ್ದೀನಿ ತಿನ್ನೋಕ್ಕೆ ಅಂತೇಳಿ. ಅದನ್ನೇ ಇವಾಗ ತಿನ್ನಬೇಕು. ಹಾಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ನಂಗೆ ಖಾಲಿ ಆಗಿತ್ತು ಟ್ಯಾಬ್ಲೆಟ್ ಎಲ್ಲ, ಅದನ್ನು ಕೊಟ್ಟಿದ್ದಾರೆ. ಅದನ್ನು ಇವಾಗ ನುಂಗಬೇಕು ಹಾಕ್ಕೊಂಡು. ನೋಡಿ ಇವಾಗ ರಸಮ್ ತಿಂತಾ ಇದ್ದೀನಿ, ರಸಮ್ಮು ಮೊಟ್ಟೆ, ಹಾಗೆ ಸ್ವಲ್ಪ ಇದು ಏನು ಮಿಚ್ಚರ್ ತಿನ್ನೋಣ ಅಂತ. ನನ್ನ ಮುಖದಲ್ಲಿ ಡಲ್ ಆಗಿದೆ ಅಲ್ಲ, ಸ್ವಲ್ಪ ಜಾಸ್ತಿ ಆಚೆ ಹೋಗ್ಬಂದಲ್ಲ, ಸ್ವಲ್ಪ ಸುಸ್ತು ಆಗ್ತಿದೆ. ಯಾಕಂದರೆ ನಾನು ಒಂದೇ ಕೆಲಸ ಮುಗಿಸ್ಕೊಬಂದಿಲ್ಲ ಇವತ್ತು, ಮೂರು ಕೆಲಸ ಮುಗಿಸ್ಕೊಬಂದಿದ್ದೀನಿ ಒಟ್ಟಿಗೆ, ಅದಕ್ಕೆ ಸುಸ್ತಾಗ್ತೈತೆ. ನೋಡಿ ರಸಮು, ಅನ್ನ, ಮೊಟ್ಟೆ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ದಲ್ವಾ, ಇವತ್ತೇನು ಚೆಕಪ್ ಇತ್ತಿಲ್ಲ ಪುಣ್ಯಕ್ಕೆ ನನಗೆ. ಆದರೆ ಇನ್ನೊಂದು ಕಡೆ ಹೋದೆ ನಾನು, ತಾಯಿ ಕಡೆ ಅಂದರೆ ಲೋಕಲ್ ಹಾಸ್ಪಿಟ್ಲಿಗೆ. ಅಲ್ಲೋದಾಗ ಮತ್ತೆ ಅವರು ಮತ್ತೆ ಚೆಕ್ ಚೆಕಪ್ ಮಾಡಿದ್ರು, ಬ್ಲಡ್ ಚೆಕಪ್ ಏನೋ ಮಾಡಿದ್ದಾರೆ.
ಅದು ಇನ್ನು ಬುಧವಾರ ಬರುತ್ತಂತೆ, ಬುಧವಾರ ಹೋಗಿ ತೊಗೊಂಬರ್ಬೇಕು. ಆಲ್ರೆಡಿ ನಂಗೆ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ಎಳ್ನೀರು ಕು ಬರ್ತಾ ಎಳ್ನೀರು ಕುಡ್ಕೊಂಬಂದೆ, ಅಂದ್ರೂ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ. ಯಾಕೆಂದರೆ ಬೆಳಗ್ಗೆ ಏನೋ ಅಷ್ಟೇ, ನಾನು ಮನೇಲೇ ತಿನ್ಕೊಂಡು ಹೋದೆ ಅವಲಕ್ಕಿ ಮಾಡಿಕೊಂಡು. ಇವಾಗ ಬಂದು ಮತ್ತೆ ಅನ್ನ ಇಕ್ಕಿ ಇಲ್ಲೇ ತಿಂತಾಯಿದ್ದೀನಿ. ಯಾಕೆ ಆಚೆಗಡೆ ಫುಡ್ಡು ನಂಗೆ ಅಷ್ಟೊಂದು ಅಡ್ಜಸ್ಟ್ ಆಗೋಲ್ಲ, ಸ್ವಲ್ಪ ಸೋಡಾ ಗಿಡ ಹಾಕಿರ್ತಾರಲ್ವ, ಅದರಿಂದ ನಂಗೆ ಅಡ್ಜಸ್ಟ್ ಆಗೋಲ್ಲ. ಅದಕ್ಕೋಸ್ಕರನೇ ಇವಾಗ ತಿನ್ನಬೇಕು. ಒಂದೆರಡು ನಿಮಿಷ ಆದಮೇಲೆ ನಿಮಗೆ ಸಿಗ್ತೀನಿ. ಇವತ್ತೇನು ಅಷ್ಟೊಂದು ತೋರ್ಸೋಕ್ಕಾಗಿಲ್ಲ, ಜಸ್ಟ್ ನಂಗೆ ಸುಸ್ತಾಗಿತ್ತು. ಹಾಗೆ ಮನೆಗೆ ಬಂದು ನಾನು ಇವಾಗ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದೆ. ಯಾಕಂದರೆ ನಾನು ಬೆಳಗ್ಗೆ ಏನು ಕ್ಲೀನ್ ಮಾಡಿದ್ದಿಲ್ಲಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಹೋಗೋದು ಇದರಲ್ಲಿ ನಾನೇನು ಕ್ಲೀನ್ ಮಾಡಿದ್ದಿಲ್ಲ. ಇವಾಗ ಬಂದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸ್ದೆ. ಇನ್ನು ಏನೋ ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಇನ್ನು ನಮ್ಮ ಹಸ್ಬೆಂಡ್ಗೆ ರಜಾ ಇರೋದ್ರಿಂದ ಅವರೆಲ್ಲ ಬಟ್ಟೆನೂ ಒಗೆದು ಆರಾಕೋತಾ ಇದ್ರು. ಅವರು ವಾರಕ್ಕೊಂದ್ಸರಿ ಅವರು ನನ್ನ ಥರನೇ ಒಗ್ದಾಕೋದು.
ಸ್ವಲ್ಪ ವಾಯ್ಸ್ ಬರ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಹಸ್ಬೆಂಡ್ ಬಟ್ಟೆ ಒಗಿತಾ ಇದ್ದಾರೆ.
ಇನ್ನು ನಾಳೆ ಮಾರ್ನಿಂಗ್ ಶಿಫ್ಟ್ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ ತರಕಾರಿ ತಗೊಂಬರೋಕ್ಕೆ ಕಳಿಸ್ದೆ.
ಇಲ್ಲಿ
ತರಕಾರಿ ತಗೊಂಬರಕ್ಕೆ ಹೊರಟ್ರು. ಆಮೇಲೆ ಮತ್ತೆ ನನಗೆ ಮೊಸರು ಒಗ್ಗರಣೆ ಹಾಕು ಅಂತ ಹೇಳಿ ಹೋದ್ರು ನನಗೆ.
ಹಾಯ್.
ನಾನು ಏನು ಅನ್ಕೊಂಡೆ ಅಂದರೆ ಅವರು ಮೊಸರನ್ನ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಮೊಸರು ಒಗ್ಗರಣೆ ಅಂದರೆ ನಾರ್ತ್ ಇಂಡಿಯನ್ ಸ್ಟೈಲು ಒಗ್ಗರಣೆ ಅಂದ್ಬಿಟ್ಟು ಆ ಥರ ಹಾಕ್ತಾ ಇದ್ದೀನಿ. ಮೊನ್ನೆ ಮಾಡಿದಾಗ ಅವ್ರಿಗೆ ಇಷ್ಟ ಆಯ್ತೇನೋ ಆ ಥರನೇ ಅಂದ್ಬಿಟ್ಟು ಹಾಕ್ಬಿಟ್ಟೆ. ಆಮೇಲೆ ಮತ್ತೆ ಬೈದರು, ನಿನ್ಗೆ ಹೇಳಿದ್ದೇನು ಮಾಡಿದ್ದೇನು ಅಂತ. ಇದಕ್ಕೆ ಏನು ಬೇಕಂದರೆ ಸಾ ಜೀರಿಗೆ, ಸಾಸಿವೆ, ಹಾಗೆ ಈರುಳ್ಳಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಶು ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೆ, ಆ ಬೆಳ್ಳುಳ್ಳಿನ ಇದರಲ್ಲೇ ಒಗ್ಗರಣೆಗೆ ಹಾಕೋತೀನಿ. ಇದರಲ್ಲಿ ಏನಿಲ್ಲ, ತುಂಬ ಟೇಸ್ಟು ಫ್ಲೇವರು ಚೆನ್ನಾಗಿ ಸಿಗುತ್ತೆ. ಸ್ಪೈಸಿಯಾಗಿ ಮೊಸರು ಒಗ್ಗರಣೆ ಹಾಕಬೇಕು ಅಂದರೆ ಈ ಥರ ಮಾಡ್ಕೊತೀನಿ ನೋಡಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡಿದ್ದು ಬೆಳ್ಳುಳ್ಳಿ, ಅದನ್ನು ಚೆನ್ನಾಗಿ ಹುರ್ಕೋಬೇಕು ಈರುಳ್ಳಿನ. ಅಂದರೆ ಈರುಳ್ಳಿ ತಿನ್ನೋ ಟೈಮಲ್ಲಿ ಸ್ವಲ್ಪ ಸ್ವೀಟಾಗಿ ಟೇಸ್ಟ್ ಬರುತ್ತಲ್ಲ ಈರುಳ್ಳಿಯಲ್ಲಿ, ಆ ಥರ ಹುರ್ಕೋಬೇಕು. ಅದನ್ನೇ ಹಂಗೆ ಹುರ್ಕೋತಾ ಇದ್ದೆ ನಾನು ಹಂಗೆ. ಹಾಗೆ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಒಣಮೆಣ್ಸಿನ್ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಪ್ಲೇಟಲ್ಲೆಲ್ಲ. ಅರ್ಧದಲ್ಲಿ ಒಂದು ವಿಡಿಯೋ ಮಾಡಿದ್ದೆ ನಾನು, ಇದೆಲ್ಲ ಫುಲ್ಲು ಡೀಟೇಲಾಗಿ ಆ ವಿಡಿಯೋ ಕಟ್ಟಾಗಿದೆ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೇನು ಅವ್ರು ಹಾಕಲ್ಲ, ಬಟ್ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ನನಗೆ ಕರ್ಬೇವಿನ ಸೊಪ್ಪು ಟೇಸ್ಟ್ ಇಷ್ಟ, ಅದಕ್ಕೋಸ್ಕರ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನು ಆ ಕಡೆ ಏನಂದರೆ ಅವರು ಸ್ವಲ್ಪ ಹೊಸ ಮಸಾಲ ಎಲ್ಲ ತಿಂತಾರಲ್ಲ, ಆ ಥರ ಮಾಡಿದೆ. ನಮ್ಮ ಹಸ್ಬೆಂಡ್ಗೆ ಇವತ್ತು ಮಸಾಲ ತಿನ್ನೋ ಯಾವುದೇ ಥರ ಇಂಟ್ರೆಸ್ಟ್ ಇತ್ತಿಲ್ಲ ಪಾಪ. ನಾನು ಏನು ಅನ್ಕೊಂಡೆ ಅಂದರೆ ಈ ಥರನೇ ಒಗ್ಗರಣೆ ಅವ್ರು ಹೇಳಿದ್ದು ಅಂದ್ಬಿಟ್ಟು ಆ ಥರ ಹಾಕ್ಬಿಟ್ಟೆ ನಾನು. ಅವ್ರ ಆಮೇಲೆ ಅಂದರು ಮೊಸರನ್ನ ಮಾಡಿ ಅದಕ್ಕೆ ಒಗ್ಗರಣೆ ಹಾಕು ಅಂದಿದ್ದು ಭವ್ಯ ನಿಂಗೆ ಅಂತ ಹೇಳ್ತಾ ಇದ್ರು. ನಾನು ಇದೇ ಅಂದ್ಕೊಂಡು ಇದೇ ಮಾಡಿಬಿಟ್ಟೆ. ಅಡ್ಜಸ್ಟ್ ಮಾಡ್ಕೊಂಡು ತಿಂದರು. ಅಂದ್ರೂ ಅವ್ರಿಗೆ ಗ್ಯಾಸ್ಟ್ರಿಕ್ ಥರ ಏನೋ ಆಗಿತ್ತಂತೆ.
ಈ ಮಸಾಲಾದ ಮೊಸರನ್ನ ತಿಂದರೆ ಸ್ವಲ್ಪ ಎದೆ ಉರಿಯುತ್ತಲ್ವಾ, ಅದಕ್ಕೆ ಸ್ವಲ್ಪ ಅರಿಶಿನ ಆಮೇಲೆ ಖಾರದ ಪುಡಿ ಹಾಕೋತಾ ಇದ್ದೀನಿ ಫೈನಲಿ. ಅದು ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಆರಿಸ್ದೆ ನಾನು ಆ ಮಸಾಲಾನ. ಯಾಕೆ ಅಂದರೆ ಅದು ಆರಿದಾಗೇ ಮೊಸರು ಹಾಕೊಂಡ್ರೆ ಒಡೆಯಲ್ಲ. ಇನ್ನೊಂದು ಏನಂದರೆ ಅವ್ರು ಏನು ಮಾಡ್ತಾರೆ, ಮೊಸರನ್ನ ಕುದಿಸ್ತಾರೆ ಬಿ ಲೋ ಫ್ಲೇಮಲ್ಲಿ ಇಕ್ಕಿ. ನನಗೆ ಮೊಸರು ಕುದಿಸೋಕೆ ಇಷ್ಟ ಆಗಿಲ್ಲ, ಯಾಕೆ ಅಂದರೆ ಅದ್ರ ಟೇಸ್ಟ್ ಹೋಗ್ಬಿಡುತ್ತೆ ಕುದಿಸಿದ್ರೆ. ಆಮೇಲೆ ಹುಳಿ ಒಂಥರ ಹುಳಿ ಥರ ಬಂದ್ಬಿಡುತ್ತೆ ಅದು ಕುದಿಸಿದ್ರೆ. ಅದಕ್ಕೋಸ್ಕರ ನಂಗೆ ಕುದಿಸೋಕೆ ಇಷ್ಟ ಇತ್ತಿಲ್ಲ. ಇನ್ನು ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆಚೆನೇ ಇಟ್ಕೊಂಡು ಆಮೇಲೆ ಮೊಸರು ಹಾಕೊಂಡು ಕಲ್ಸಿ ಮಿಕ್ಸ್ ಮಾಡ್ತೀನಿ ಯಾವಾಗೂ ನಾನು. ಅಂದರೆ ಮೊಸರು ನಾವು ತಿನ್ನೋ ಟೇಸ್ಟೇ ಹೋಗ್ಬಿಡುತ್ತೆ ಕುದಿಸಿದ್ರೆ, ಅದಕ್ಕೋಸ್ಕರನೇ ನಾನು ಅದನ್ನು ಕುದಿಸ್ದಿರ ಆಫ್ ಮಾಡಿಕೊಂಡೆ, ನಾರ್ಮಲ್ ಮೊಸರನ್ನ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಮೊಸರು ತಗೊಳಕ್ ಮುಂಚೆ ನಾನು ಏನು ಮಾಡಿದ್ದೆ ಅಂದರೆ, ಒಂದು ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ಗಡ್ಡೆ ಎಲ್ಲ ಇರುತ್ತಲ್ಲ ಮೊಸರಲ್ಲಿ ಸ್ವಲ್ಪ, ಅದೆಲ್ಲ ಹೋಗೋ ಥರ ಚೆನ್ನಾಗಿ ಒಂದು ಸ್ಪೋರ್ಕ್ ತಗೊಂಡು ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ಮೊಸರಲ್ಲಿ ಒಂದು ಸ್ವಲ್ಪ ಗಡ್ಡೆ ಗಡ್ಡೆ ಥರ ಬರುತ್ತಲ್ಲ, ಅದೆಲ್ಲ ಹೋಗ್ಲಿ ಅಂದ್ಬಿಟ್ಟು. ಇನ್ನು ಕೊತ್ತಂಬರಿ ಬಿಸಿ ಬಿಸಿಯಲ್ಲಿ ಹಾಕಿದ್ದೆ. ನಮ್ಮ ಹಸ್ಬೆಂಡ್ಗೆ ಬಿಸಿಯಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಬೆಂದಿರೋ ಕೊತ್ತಂಬರಿ ಇಷ್ಟ, ನನಗೆ ಬೇಯ್ದಿರೋ ಇರೋ ಕೊತ್ತಂಬರಿ ಇಷ್ಟ. ಅದಕ್ಕೆ ಇಬ್ರಿಗೂ ಇರಬಾರ್ದು, ಇಬ್ರಿಗೂ ಇರೋ ಥರ ಏನು ಮಾಡಿದೆ ನಾನು, ಅದು ಬಿಸಿಯಲ್ಲೇನೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟೆ. ಅವಾಗ ಅರ್ಧ ಅರ್ಧ ಬೆಂದಿರುತ್ತಲ್ವ, ಅದಕ್ಕೋಸ್ಕರನೇ. ಇನ್ನು ಮೊಸರು ನಾನು ಮಾಡಿಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ ನಾನು ಅದರಲ್ಲಿ. ಇನ್ನು ಬಿಸಿಯಲ್ಲಿ ಇಟ್ಕೊಂಡು ಕುದಿಸಿದ್ರೆ ಅದೇನಾಗುತ್ತೆ, ಒಡೆದೋಗೋ ಚಾನ್ಸಸ್ ಇರುತ್ತೆ ನೋಡಿ. ಇವಾಗ ನಾನು ಈ ಥರ ಕುದು ಮಾಡ್ಕೋತಾ ಇದ್ದೀನಿ. ಕುದಿಸ್ದಾಗ ಏನಾಗುತ್ತೆ ಅಂದರೆ ಅದು ಖಾರದ ಪುಡಿ ಕಲರು ಈ ಮೊಸರಿಗೆ ಬರುತ್ತೆ, ಅದು ಎಣ್ಣೆ ಎಣ್ಣೆ ಥರ ಮೇಲೇನೆ ಇರುತ್ತೆ. ಬಟ್ ನಾನು ಈ ಥರನೇ ಮಾಡ್ಕೊಳ್ಳೋದು, ನನ್ಗೆ ಹೋದ್ಸಲಿ ಮಾಡಿದಾಗ ಈ ಥರನೇ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರನೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತಳ ಹಿಡ್ದಿತ್ತು, ಯಾಕೆಂದರೆ ಬೆಳ್ಳುಳ್ಳಿ ನಾನು ಚೆಚ್ಚಾಕಿರೋದ್ರಿಂದ ಅದು ಸ್ವಲ್ಪ ತಳ ಹಿಡ್ದಿತ್ತು, ಅದಕ್ಕೆ ನೀಟಾಗಿ ಕಲಿಸ್ಕೊತಾ ಇದ್ದೀನಿ.
ನಾನು ಆಲ್ರೆಡಿ ಬಿಸಿಯನ್ನ ಮಾಡಿಕೊಂಡಿದ್ದೆ, ಅದಕ್ಕೇ ಮೊಸರು ಹಾಕ್ಕೊಂಡು ಇವಾಗ ತಿಂತಾ ಇದ್ದೀನಿ. ಇದು ಬಂದು ಇದಕ್ಕೆ ಆಲೂಗಡ್ಡೆ ಕೂಡ ಬೇಯಿಸಿ ಹಾಕೋತಾರೆ. ನನಗೆ ಆಲೂಗಡ್ಡೆ ಹಾಕೊಳ್ಳೋಕೆ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಹಿಂಗೆ ತಿಂತಾಯಿದ್ದೀನಿ. ಈ ಥರ ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ನನಗಂತೂ ತುಂಬಾ ಇಷ್ಟ ಆಗಿತ್ತು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ ಕೂಡ. ಆಮೇಲೆ ಯಾರಿಗಾದ್ರೂ ಸ್ಪೆಷಲಾಗಿ ಡಿಫ್ರೆಂಟಾಗಿ ತಿನ್ನಬೇಕು ಅಂದರೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಹಸ್ಬೆಂಡು ಬಂದಮೇಲೆ ತರಕಾರಿ ತಂದಿದ್ರು ಅಂತ ಹೇಳಿದ್ನಲ್ಲ, ಅದೆಲ್ಲ ತರಕಾರಿನೆಲ್ಲ ನೀಟಾಗಿ ಎತ್ತಿ ಆಚೆ ಇಟ್ಕೊಂಡೆ, ಯಾಕಂದರೆ ಫ್ರಿಜ್ಜಲ್ಲಿ ಜೋಡಿಸ್ಬೇಕಾಯ್ತು, ಅದಕ್ಕೋಸ್ಕರನೇ. ಈ ಬೇಸಿಕ್ಕು ಇಷ್ಟು ತರಕಾರಿ ನಮ್ಮ ಫ್ರಿಜ್ಜಲ್ಲಿ ಯಾವಾಗೂ ಇರಲೇಬೇಕು, ಯಾಕಂದರೆ ಈ ತರಕಾರಿಗಳಿಂದನೇ ನಾನು ಜಾಸ್ತಿ ಅಡುಗೆ ಮಾಡೋದ್ರಿಂದನೇ. ಇನ್ನು ಪಲ್ಯಕ್ಕೆ ಏನೇನು ಬೇಕೋ ಅದಕ್ಕೆ ಡಿಫ್ರೆಂಟಾಗಿ ತರಕಾರಿ ತರಿಸ್ಕೊತೀನಿ. ಇದ್ರ ಜೊತೆ ಬಾಳೆಹಣ್ಣು ಕೂಡ ತಂದಿದ್ರು, ಅದನ್ನ ಎತ್ತಿ ಆಲ್ರೆಡಿ ಫ್ರಿಜ್ ಮೇಲೆ ಇಟ್ಬಿಟ್ರು ನಮ್ಮ ಹಸ್ಬೆಂಡು. ಯಾಕೆಂದರೆ ನಾನು ಫ್ರಿ ಫ್ರಿಜ್ ಒಳಗಿಡಲ್ಲ, ಅದಕ್ಕೆ ಒಂದು ಬ್ಯಾಸ್ಕೆಟಲ್ಲಿ ಹಾಕಿ ಫ್ರಿಜ್ ಮೇಲೆ ಇಕ್ಕಿದ್ರು. ಇದು ಜಸ್ಟ್ ನಂಗೆ ಎರಡು ದಿನದ ಬಾಳೆಹಣ್ಣು ಅಷ್ಟೇ ಇದು.
ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ.